NCIB Times ಮೀಡಿಯಾಗೆ ಸ್ವಾಗತ. ಮರಾಠಿಯಲ್ಲಿ ಮಾತಾಡೋ ಅಂತ ಹೇಳಿ ಕೆಟ್ಟ ಪದ ಬಳಕೆ ಮಾಡಿದ ಮರಾಠಿಗ, ಕನ್ನಡದ ಅಧಿಕಾರಿಗೆ ಮರಾಠಿ ಪುಂಡನ ಬೆದರಿಕೆ.
ಏ, ಏನಿದೆ ಆಫೀಸಾಗ ಬೈದಾರ? ಏ, ಏನಿದೆ
ಏ, ಪೊಲೀಸರು ಅದಾರ ನೋಡ್ರಿ, ಕರೀರಿ ಇಲ್ಲಿ.
ಕರ್ಸರ್ ಇಲ್ಲ ಪೊಲೀಸನ.
ಹೌದು, ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಮರಾಠಿ ಪುಂಡರ ಹಾವಳಿ ಹೆಚ್ಚಾಗ್ತಾ ಇದೆ. ಬಸ್ ಕಂಡಕ್ಟರ್ ಮೇಲಿನ ಹಲ್ಲೆಯ ಘಟನೆ ಮಾಸುವ ಮುನ್ನವೇ ಇದೀಗ ಮರಾಠಿ ಪುಂಡರು ಸರ್ಕಾರಿ ಅಧಿಕಾರಿಗಳನ್ನೇ ಟಾರ್ಗೆಟ್ ಮಾಡ್ತಿದ್ದಾರಾ ಅನ್ನುವಂಥ ಅನುಮಾನ ಕೂಡ ಮೂಡ್ತಾ ಇರುವಂತದ್ದು. ಇನ್ನು ಇತ್ತೀಚೆಗೆ ಕಿಣೆ ಗ್ರಾಮ ಪಂಚಾಯಿತಿಯ ಪಿಡಿಒಗೆ ಕನ್ನಡ ಮಾತನಾಡಬಾರ್ದು ಅಂತ ಹೇಳಿ ಮರಾಠಿಯನ್ನ ಮಾತನಾಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿ ಅವಾಚ್ಯ ಶಬ್ದಗಳನ್ನ ಬಳಸಿ ನಿಂದನೆಯನ್ನ ಮಾಡಲಾಗಿದ್ದು, ಕಿಣಿಯ ಗ್ರಾಮದ ತಿಪ್ಪಣ್ಣ ಸುಭಾಷ್ ಡೋಕ್ರೆ ಎಂಬಾತ ಕಿಣೆಯ ಪಂಚಾಯತ್ ಪಿಡಿಒ ನಾಗೇಂದ್ರ ಪತ್ತಾರ ಅವರಿಗೆ ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡಿ ನಿಂದಿಸಿ ಅವಾಜನ್ನ ಹಾಕಿದ್ದಾನೆ.
ಏ, ಏನಿದೆ ಆಫೀಸಾಗ ಬೈದಾರ?
ಇನ್ನು ಈ ಭಾಗದಲ್ಲಿ ಕಾರ್ಯನಿರ್ವಹಿಸುವಂತಹ ಅಧಿಕಾರಿಗಳ ವರ್ಗ ಮರಾಠಿ ಭಾಷಿಕ ಪ್ರದೇಶಗಳಲ್ಲಿ ನಿತ್ಯವೂ ಕೂಡ ಆತಂಕದಲ್ಲೇ ಕರ್ತವ್ಯವನ್ನ ನಿರ್ವಹಣೆ ಮಾಡುವಂತೆ ಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತಲೂ ಕೂಡ ಕಿಣೆಯ ಪಂಚಾಯತ್ ಪಿಡಿಒಗೆ ಇದೀಗ ಆಗ್ರಹವನ್ನ ಕೂಡ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಇತ್ತೀಚೆಗೆ ಕನ್ನಡಿಗರ ಮೇಲೆ ದಿನದಿಂದ ದಿನಕ್ಕೆ ನಿಂದನೆ ಮಾಡುವಂತದ್ದು ಹೆಚ್ಚಾಗ್ತಾ ಇದ್ದು, ವಾಟಾಳ್ ನಾಗರಾಜ್ ಅವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೇ ತಿಂಗಳು 22ನೇ ತಾರೀಕಿನಂದು ಕರ್ನಾಟಕ ಬಂದ್ಗೆ ಕೂಡ ಕರೆಯನ್ನ ಕೊಟ್ಟಿರುವಂತದ್ದು. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತಹ ಮರಾಠಿ ಪುಂಡರ ಹಾವಳಿಯನ್ನ ತಡೆಗಟ್ಟುವಲ್ಲಿ ಕನ್ನಡ ಪರ ಸಂಘಟನೆಗಳು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಒಂದು ವಿಡಿಯೋ ನೋಡಿದಾಗ ಪ್ರತಿಯೊಬ್ಬ ಕನ್ನಡಿಗನಿಗೂ ಕೂಡ ಒಂದು ಕ್ಷಣ ಕೋಪ ನೆತ್ತಿಗೇರುತ್ತೆ. ಕರ್ನಾಟಕದ ಪ್ರದೇಶಕ್ಕೆ ಬಂದು ಕನ್ನಡವನ್ನ ಬಿಟ್ಟು ಮರಾಠಿಯಲ್ಲಿ ಮಾತನಾಡಬೇಕು ಅಂತ ಹೇಳಿ ಆವಾಜ್ ಹಾಕುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಈ ಒಂದು ವೈರಲ್ ವಿಡಿಯೋದ ಕುರಿತಾಗಿ ಸಾಕಷ್ಟು ಕಮೆಂಟ್ಗಳ ಮೇಲೆ ಕಮೆಂಟ್ಗಳು ಬರ್ತಾ ಇರುವಂತದ್ದು. ಈ ಮರಾಠಿ ಪುಂಡರ ಹಾವಳಿಗೆ ಆದಷ್ಟು ಬೇಗ ಬ್ರೇಕ್ ಹಾಕ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಕ್ಕೊರಲಿನ ಕೂಗು ಕೇಳಿ ಬರ್ತಾ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ NCIB Times media channel ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.